ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ದತ್ತವಾಡ ಶ್ರೀ ಸದ್ಗುರು ಬಾಬಾ ಮಹಾರಾಜರವರ ಚರಿತಾಮೃತವು ಹದಿನೈದನೆಯ ಅಧ್ಯಾಯ. ಸೂಚನೆ: ಧೀರಬಾಬಾ ಸದ್ಗುರುವು ಕೃಪೆ ದೋರಿ ಗುರುವಯ್ಯಾತ್ಮಜರನ್ನು ದಾರ ಮಾಡಲ್ಲಯ್ಯವರು ಧನ್ಯತೆ ಹೊಂದಿ ಸುಖಿಸಿದರು. ಬೋ ವಾಚಕ ಮಹಾಶಯರೇ, ಹಿಂದಿನ ಅಧ್ಯಾಯದಲ್ಲಿ ಬಾಬಾ ಮಹಾರಾಜರು ಚಟ್ ಚಟ್ಲೀಸ್ ಲಕ್ಷ್ಮಣರಾವ್ ಇವರ ಪುತ್ರನ ಸಂಗ್ರಹಣಿ ರೋಗ ಪರಿಹರಿಸಿದ್ದು, ವೇಣುಬಾಯಿಗೆ ಚಂದ್ರಭಾಗಾ ನದಿಯ ದಡದಲ್ಲಿ ಪ್ರತ್ಯಕ್ಷರಾಗಿ ಸೀರೆಯನ್ನು ಅನುಗ್ರಹ ಮಾಡಿ ಅದೃಶ್ಯರಾದದ್ದು, ಪರಟೆ ನಾಗಪ್ಪನವರ ಕ್ಷುದ್ಬಾಧೆ ಪರಿಹರಿಸಿದ್ದು, ಗೋದುಬಾಯಿಗೆ ಯೋಗಾಭ್ಯಾಸವನ್ನು ಮಾಡಿಸಿ ಸಮಾಧಿ ಸುಖವನ್ನು ಉಂಟು ಮಾಡಿದ್ದು ಕೇಳಿದ್ದರಲ್ಲವೇ? ಮುಂದಿನ ಕಥಾಭಾಗವನ್ನು ಶ್ರದ್ಧೆಯಿಂದ ಶ್ರವಣ ಮಾಡಿರಿ. ಹಿರೇಸಾವಳಗಿ ಗ್ರಾಮದಲ್ಲಿರುವ ಶ್ರೀ ಶಿವಲಿಂಗೇಶ್ವರೆಂಬ ಮಹಾಪುರುಷರು ಪವಾಡ ಪುರುಷರಾಗಿದ್ದರು. ಇವರ ಅಂಶೀಯರಾದ ಜಂಗಮಮೂರ್ತಿ ಗುರುವಯ್ಯನವರು ಚಿಕ್ಕೋಡಿಯಲ್ಲಿ ಸಾವಳಗಿ ಮಠವೆಂಬುದೊಂದು ಮಠವನ್ನು ಸ್ಥಾಪನೆ ಮಾಡಿರುತ್ತಾರೆ. ಈ ಗುರುವಯ್ಯನವರು ಶ್ರೀ ಬಾಬಾ ಮಹಾರಾಜರು ಚಿಕ್ಕೋಡಿ ಗ್ರಾಮಕ್ಕೆ ಬಂದು ಶಾಸ್ತ್ರ ಪ್ರವಚನ ನಡೆಸುತ್ತಿರಲು ಆ ಸತ್ ಶ್ರವಣದಲ್ಲಿ ಭಾಗವಹಿಸುತ್ತಿದ್ದರು. ಗುರುವಯ್ಯನವರು ಈ ಬಾಬಾ ಮಹಾರಾಜರಲ್ಲಿ ಅತ್ಯಂತ ವಿಶ್ವಾಸವಿಟ್ಟಿದ್ದರು. ಗುರುವಯ್ಯನವರಿಗೆ ಮೂರು ಮಂದಿ ಪುತ್ರರಿದ್ದರು. ಒಬ್ಬ ಪುತ್ರಿಯೂ ಇದ್ದಳು. ಆ ಮೂರು ಮಂದಿ ಪುತ್ರರಲ್ಲಿ ಹಿರಿಯ ಪುತ್ರನು ಸಾವಳಿಗಯ್ಯನವರು, ಎರಡನೆಯ ಪುತ್ರನು ಶಿವಲಿಂಗಯ್ಯನವರು, ಮೂರನೇ ಪುತ್ರನು ಚಿನ್ನಯ್ಯನವರು, ಪುತ್ರಿಯು ಗದಿಗವ್ವನವರು. ಈ ನಾಲ್ಕು ಜನ ಮಕ್ಕಳೊಡನೆ ಕೂಡಿಕೊಂಡಿದ್ದು ಶಿವಭಕ್ತಿ ತತ್ಪರನಾಗಿಯೂ ಇದ್ದನು. ಈ ಗುರುವಯ್ಯನವರು ಶ್ರೀ ಬಾಬಾ ಮಹಾರಾಜರನ್ನು ಭಕ್ತಿಯಿಂದ ತಮ್ಮ ಮಠಕ್ಕೆ ಕರೆದುಕೊಂಡು ಹೋಗಿ ತನ್ನ ಮೂರು ಮಂದಿ ಮಕ್ಕಳಿಗೆ ತಮ್ಮ ಆಶೀರ್ವಾದವಾಗಬೇಕೆಂದು ಶ್ರೀ ಬಾಬಾ ಮಹಾರಾಜರನ್ನು ಕೇಳಿಕೊಂಡರು. ಮಹಾರಾಜರು ಈ ಮೂರು ಮಂದಿ ಮಕ್ಕಳಿಗೂ ಮತ್ತು ಗದಿಗೆವ್ವನೆಂಬ ಪುತ್ರಿಗೂ ತಮ್ಮ ಕೃಪಾದೃಷ್ಟಿಯಿಂದ ನೋಡಿ ಆಶೀರ್ವದಿಸಿದರು. ಶ್ರೀ ಬಾಬಾ ಮಹಾರಾಜರವರ ಆಶೀರ್ವಾದ ಪ್ರಭಾವದಿಂದ ಆ ಮಕ್ಕಳು ಕೀರ್ತಿಶೇಷರಾದರು. ಅದೆಂತೊಂದೆಡೆ ಗುರುವಯ್ಯನ ಹಿರಿಯ ಮಗನಾದ ಸಾವಳಿಗಯ್ಯನವರು ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ ಮಂತ್ರಗಳೆಂಬ ಅಷ್ಟಾವರಣ ನಿಷ್ಠಾಗರಿಷ್ಠರಾಗಿದ್ದರು.
ಇವರು ಪ್ರತಿನಿತ್ಯವೂ ಎರಡು ಬಾರಿ ಸ್ನಾನವನ್ನು ಮಾಡಿ ಶಿವಲಿಂಗಾರ್ಚನೆಯನ್ನು ಭಕ್ತಿಯಿಂದ ಮಾಡುತ್ತಿದ್ದರು. ಲಿಂಗಾಂಗ ಸಾಮರಸ್ಯಾನಂದದಲ್ಲಿ ತಲ್ಲೀನರಾಗುತ್ತಿದ್ದರು. ಅಂದರೆ ಶಟಸ್ಥಲ ಬ್ರಹ್ಮಿಗಳಾಗಿ ಕೃತಾರ್ಥರಾದರು. ಗುರುವಯ್ಯನವರ ಎರಡನೇ ಪುತ್ರರಾದ ಶಿವಲಿಂಗಯ್ಯನವರು ನಾಟಕ ಕಲಾಕೌಶಲ್ಯಶೀಲರಾಗಿದ್ದರು. ಇವರು ಬಸವಾದಿ ಅನೇಕ ಶಿವಶರಣರ ಇತಿಹಾಸಗಳನ್ನು ನಾಟಕ ರೂಪದಲ್ಲಿ ಬರೆದು ರಂಗಸ್ಥಳದಲ್ಲಿ ತಾವು ಮುಖ್ಯ ಪಾತ್ರವನ್ನು ಧರಿಸಿ ಪ್ರೇಕ್ಷಕರನ್ನು ಪರವಶಗೊಳಿಸುತ್ತಿದ್ದರು. ತಮ್ಮ ನಾಟಕ ಕಂಪನಿಗೆ ಶ್ರೀ ಶಿವಲಿಂಗೇಶ್ವರ ನಾಟಕ ಕಂಪನಿ ಚಿಕ್ಕೋಡಿ ಎಂಬ ಹೆಸರನ್ನಿಟ್ಟಿದ್ದರು. ಒಮ್ಮೆ ತಮ್ಮ ನಾಟಕಕ್ಕೆ ಶ್ರೀ ಬಾಬಾ ಮಹಾರಾಜರನ್ನು ರಂಗಸ್ಥಳಕ್ಕೆ ಬರಮಾಡಿ ಗುಂಡು ಮಾರಯ್ಯನೆಂಬ ನಾಟಕವನ್ನು ಪ್ರದರ್ಶಿಸಿದರು. ಆ ನಾಟಕವನ್ನು ನೋಡುತ್ತಾ ಶ್ರೀ ಬಾಬಾ ಮಹಾರಾಜರು ಪರವಶರಾಗಿ ಆನಂದ ಪಡುತ್ತಾ ಶಿವಲಿಂಗಯ್ಯನವರಿಗೆ ಬಹುಮಾನಾರ್ಥವಾಗಿ ತಮ್ಮ ಬಂಗಾರದ ಗುಂಡು ಕರಡಿಗೆಯನ್ನು ಅನುಗ್ರಹಿಸಿದರು. ಮರುದಿವಸ ಶಿವಲಿಂಗಯ್ಯನವರು ಆ ಗಂಡು ಕರಡಿಗೆಯನ್ನು ತೆಗೆದುಕೊಂಡು ಬಾಬಾ ಮಹಾರಾಜರ ಬಳಿಗೆ ಬಂದು ಅದನ್ನು ಮುಂದಿಟ್ಟು ನಮಸ್ಕರಿಸಿ, ಹೇ ಗುರುಪ್ರಭು, ತಮ್ಮ ಆಶೀರ್ವಾದವೇ ನನಗೆ ಅಪೂರ್ವ ಬಹುಮಾನವಾಗಿದೆ. ಅಲ್ಲದೆ ನನ್ನ ಜನ್ಮೋದ್ಧಾರದ ಆದರ್ಶ ಮಾರ್ಗವಾಗಿದೆ. ಈ ಗಂಡು ಕರುಡಿ ಕರುಡಿಕೆಯಿಂದ ನನಗೆ ಆಗಬೇಕಾದದ್ದೇನಿದೆ? ಇದನ್ನು ತಾವೇ ಸ್ವೀಕರಿಸಬೇಕೆಂದು ವಿನಮ್ರತೆಯಿಂದ ನುಡಿದು ಮತ್ತೊಮ್ಮೆ ನಮಸ್ಕರಿಸಿದರು. ಶ್ರೀ ಬಾಬಾ ಮಹಾರಾಜರು, ನಾನು ಕೊಟ್ಟಿದ್ದನ್ನು ತಿರುಗಿ ಏತಕ್ಕೆ ತೆಗೆದುಕೊಂಡು ಬಂದೆ? ಆಗಲಿ, ಶಿವನೇ ಕೊಡುವವನು, ಶಿವನೇ ತೆಗೆದುಕೊಳ್ಳುವವನು, ಶಿವನೇ ಸರ್ವ ಸ್ವರೂಪನಾಗಿರುತ್ತಾನೆ. ನಿನ್ನ ನಾಟಕ ಕಂಪನಿಯು ಕೀರ್ತಿ ಖ್ಯಾತಿಗಳಿಂದ ಪ್ರಜ್ವಸ್ ಪ್ರಜ್ವಲಿಸಲಿ ಎಂದು ಆಶೀರ್ವದಿಸಿದರು. ಆಗ ಶಿವಿ ಶಿವಲಿಂಗಯ್ಯನವರು ಗುರುಮೂರ್ತಿಗೆ ನಮಸ್ಕರಿಸಿ ಇಂತೆಂದರು. ತ್ರಿವಿಧಿ ಎಲ್ಲವೂ ಶಿವನೆಂಬ ಸ್ವಲ್ಲ ನಂದದಿ ಭಾವ ದಲ್ಲೆಗೆ ನಿಲ್ಲುವ ತೆರನಂತೆ ಕೃಪೆ ಮಾಡಿ ದಲ್ಲಿ ನಾಂಧನ್ಯ ನೆಲೆಗುರುವೆ. ಸರ್ವಾತ್ಮ ಭಾವನೆಯು ಲಿರುವ ತಮ್ಮಂತೆನಗೆ ಸರ್ವಾತ್ಮಭಾವ ಬೇರೂರಿ ನಿಲ್ಲುವಂತೆ ಕರು ಕರುಣಿಸುತ್ತೆನ್ನ ನುದ್ಧರಿಸು. ನಾಟಕ ದಿಶೆಯ ಗಳಿಸಿ ದಾಟವೆಲ್ಲವೂ ತಮ್ಮ ನೋಟ ಪ್ರಭಾವ ನಿಮ್ಮ ಘನನೋಟಕ್ಕೆ ಸಾಟಿ ಇನ್ನುಂಟೆ ಸದ್ಗುರುವೇ ಎಂದು ಶಿವಲಿಂಗಯ್ಯನವರು ಭಕ್ತಿಯಿಂದ ನಮಸ್ಕರಿಸಿ ಅವರ ಕೃಪೆಯನ್ನು ಹೊಂದಿ ಹೊರಟು ಹೋದರು. ಶ್ರೀ ಈ ಶಿವಲಿಂಗಯ್ಯನವರು ಮಹಾಕಲಾ ವಿಭೂತಿಯಾಗಿ ಬಾಬಾ ಮಹಾರಾಜರ ಆಶೀರ್ವಾದದಿಂದ ಕೃತರಾದರು.
ಗುರುವಯ್ಯನವರ ಮೂರನೇ ಪುತ್ರರಾದ ಚಿನ್ನಯ್ಯನವರು ಶ್ರೀ ಬಾಬಾ ಮಹಾರಾಜರು ಚಿಕ್ಕೋಡಿಗೆ ಬರುತ್ತಾ ಹೋಗುತ್ತಾ ಇದ್ದುದನ್ನು ಮತ್ತು ಅವರ ಮಹಿಮಾ ಪ್ರಭಾವವನ್ನು ಕೇಳಿದವರಾಗಿ ಒಂದು ದಿವಸ ಬಾಬಾ ಮಹಾರಾಜರ ದರ್ಶನಾರ್ಥಿಯಾಗಿ ಬಂದರು. ಅವರ ದಿವ್ಯ ವರ್ಚಸ್ಸನ್ನು ಕಂಡರು. ಭಾವದಲ್ಲಿ ಭಕ್ತಿಯು ಅಂಕುರವಾಯಿತು. ಪಾದಗಳಿಗೆ ನಮಸ್ಕರಿಸಿದರು. ಹಸ್ತಗಳನ್ನು ಜೋಡಿಸಿ ಸಮ್ಮುಖದಲ್ಲಿ ಕೂತುಕೊಂಡು ಇಂತೆಂದರು: ಧೀರ ಸದ್ಗುರುವರ್ಯ ಜಗದೋದ್ಧಾರ ಮೂರುತಿ ನೀನು ಕರುಣ ಪಾರದೃಷ್ಟಿಯ ಬೀರುತಂ ಭಕ್ತರನು ಪೊರೆಯಲ್ಕೆ ಕಾರಣಿಕನಾಗಿರ್ಪೆ ನನಗಂ ವೀರಶೈವ ವಾಚಾರ ಮಾರ್ಗವ ತೋರಿ ನಿಜ ನಿಷ್ಠೆ ಲಿಬೆರೆದಾಂ ಸುಖಪೆತ ಸುಖಪೆತರೆನೆಸಗು. ತ್ರಿವಿಧಿ ಲಿಂಗದಲ್ಲಿ ಬೆಳಕೆನ್ನ ಕಂಗಳಿಗೆ ಕಾಂಬಂತೆ ಮಂಗಳಾತ್ಮಕನೇ ಕೃಪೆಯಿಂದ ಪೇಳುತ್ತಾ ಲಿಂಗದಲ್ಲಿ ಬೆರೆವ ಸುಖತೋರು. ಲಿಂಗಾಂಗ ಸಮರಸವ ಹಿಂಗದಾನಂದದಲ್ಲಿ ಸಂಗಮಾರ್ಗಿವ ಮಾರ್ಗವನು ತೋರುಗುರು ಪುಂಗವನೇ ನಿನ್ನ ನಂಬಿದೆನು. ಹೇ ಗುರುನಾಥನೇ, ನನಗೆ ವೀರಶೈವ ಧರ್ಮ ಪ್ರಕಾರ ಶಿವಲಿಂಗದಲ್ಲಿ ಪ್ರಕಾಶವನ್ನು ನೋಡುವುದು, ಲಿಂಗಾಂಗ ಸಾಮರಸ್ಯದ ಸವಿಯನ್ನು ಅನುಭವಿಸುವುದು, ಕೊನೆಗೆ ಲಿಂಗವೇ ತಾನಾಗಿ ಉಳಿಯುವುದು ಉಳಿಯುವುದು ಇಂಥ ಪರಮ ಪವಿತ್ರವಾದ ಮಾರ್ಗವನ್ನು ತೋರಿಸು ಎಂದು ಕೇಳಿದ ಚಿನ್ನಯ್ಯನವರಿಗೆ ಶ್ರೀ ಬಾಬಾ ಮಹಾರಾಜರು ಇಂತೆಂದರು: ಚಿನ್ನಯ್ಯನವರೇ, ನೀವು ಕೇಳುವ ಪಥವು ಚಿತ್ತಶುದ್ಧಿಕಾರಕವಾದುದು. ಅದರ ಸಾಧನೆಯನ್ನು ಹೇಳುತ್ತೇವೆ. ಆದರೆ ನೀವು ದತ್ವಾಡಕ್ಕೆ ಆಗಾಗ್ಗೆ ಬರುತ್ತಿರಬೇಕು. ಅಲ್ಲಿ ನಿಮ್ಮ ಅಭೀಷ್ಟದಂತೆ ಆ ವೀರಶೈವ ವಾಚಾರ ಧರ್ಮದ ಮರ್ಮವನ್ನು ತಿಳಿಸುತ್ತೇವೆ ಎಂದರು. ಅದಕ್ಕೆ ಚಿನ್ನಯ್ಯನವರು ಗುರುವಚನಕ್ಕೆ ಪ್ರತ್ಯುತ್ತರವನ್ನೀಯದೆ ತಮ್ಮ ಅಪ್ಪಣೆಯಂತೆ ಆಗಲಿ ಎಂದು ನುಡಿದು ಪುನಃ ಪಾದಗಳಿಗೆ ನಮಸ್ಕರಿಸಿದರು. ಕೆಲವು ದಿವಸಗಳಲ್ಲಿಯೇ ಚಿನ್ನಯ್ಯನವರು ದತ್ವಾಡಕ್ಕೆ ಬಂದು ಬಾಬಾ ಮಹಾರಾಜರನ್ನು ಸಂದರ್ಶಿಸಿ ಪೂರ್ವದಂತೆ ವೀರಶೈವ ಧರ್ಮತತ್ವಗಳನ್ನು ಉಪದೇಶಿಸರೆಂದು ಕೇಳಿಕೊಂಡರು. ಬಾಬಾ ಮಹಾರಾಜರು ಇಂತೆಂದರು: ಓ ಚಿನ್ನಯ್ಯನವರೇ, ಇಷ್ಟ ಪ್ರಾಣ ಭಾವಗಳೆಂಬ ತ್ರಿಲಿಂಗಗಳನ್ನು ಸ್ಥೂಲ ಸೂಕ್ಷ್ಮ ಕಾರಣಗಳೆಂಬ ಅಂಗತ್ರಯಕ್ಕೆ ಸಂಬಂಧಗೊಳಿಸಿ ಲಿಂಗಾನುಷ್ಠಾನಗೈಯುವುದೇ ವೀರಶೈವ ಸಿದ್ಧಾಂತದ ಧರ್ಮವಾಗಿರುತ್ತದೆ.
ಶಿವಲಿಂಗವನ್ನು ಮೊದಲು ಧ್ಯಾನ, ಆವಾಹನ, ಆಸನ, ಪಾದ್ಯ, ಅರ್ಘ್ಯ, ಆಚಮನ, ಸ್ನಾನ, ವಸ್ತ್ರ, ಯಜ್ಞಸೂತ್ರ, ಭೂಷಣ, ಗಂಧ, ಅಕ್ಷತೆ, ಪುಷ್ಪ, ಧೂಪ, ದೀಪ, ನೈವೇದ್ಯ ನಮಸ್ಕಾರಗಳೆಂಬ ಷಡೋಷೋಪಚಾರ ಪೂರ್ವಕ ಪೂಜಿಸಬೇಕು. ನಂತರ ಆ ಶಿವಲಿಂಗವನ್ನು ಎಡಭಾಗದ ಕರಮಧ್ಯದಲ್ಲಿ ಸ್ಥಾಪಿಸಿ ಶಿವಪಂಚಾಕ್ಷರಿ ಮಂತ್ರವನ್ನು ಜಪಿಸುತ್ತಾ ನಾಸಿಕಾಗ್ರ ದೃಷ್ಟಿಯಿಂದ ಆ ಶಿವಲಿಂಗವನ್ನು ನೋಡುತ್ತಿರಬೇಕು. ನೋಡುವ ಸಮಯದಲ್ಲಿ ಕಣ್ಣವೆಗಳಿನ್ನಿಕ್ಕಬಾರದು, ಕಣ್ಣಿಗೆ ರೆಪ್ಪೆಗಳನ್ನು ಬಡಿಯಬಾರದು. ಮನಸ್ಸನ್ನು ಕಣ್ಣಿನ ದೃಷ್ಟಿಯ ಜೊತೆಯಲ್ಲಿ ಸೇರಿಸಬೇಕು. ಆಗ ಚಿತ್ಕಳೆಯು ಆ ಶಿವಲಿಂಗದಿಂದ ಆವಿರ್ಭವಿಸುತ್ತದೆ. ಅದರಲ್ಲಿಯೇ ಮನವೊಲಿದು ಆನಂದಿಸು ಎಂದು ವೀರಶೈವ ಮುಖ್ಯ ತತ್ವಗಳನ್ನು, ಲಿಂಗಾಂಗ ಸಾಮರಸ್ಯದ ವಿಷಯವನ್ನು ಸ್ವಾರಸ್ಯವಾಗಿ ಬೋಧಿಸಿ ತಮ್ಮ ಕೃಪಾದೃಷ್ಟಿಯಿಂದ ನೋಡಿದರು. ಶ್ರೀ ಬಾಬಾ ಮಹಾರಾಜರ ಕೃಪಾದೃಷ್ಟಿಯ ಪ್ರಭಾವದಿಂದ ಚಿನ್ನಯ್ಯನವರಿಗೆ ಲಿಂಗಾಂಗ ಸಾಮರಸ್ಯ ಜ್ಞಾನವು ತಲೆದೋರಿತು. ಆಗ ಈ ರೀತಿಯಾಗಿ ಸ್ತುತಿಸಿದರು. ಪರಿವರ್ಧಿನಿ ಷಟ್ಪದಿ. ಗುರುವರ ನಿನ್ನಯ ಕರುಣದಲನ್ನೆಯ ಹರಲಿಂಗದ ನಿಜ ಕುರುಹುಂ ಕಂಡೆನು. ಪರಮಾನಂದದ ಶರದಿಯೊಳಾನಿಹೆ ಲಿಂಗವನೇ ನಾಗಿ ದುರಿತರೂಪ ಜರೆ ಮರಣಗಳೆಂಬುವ ಗರಿಗಂಕುಶ ರೂಪದೊಳನಿರ್ಪೆನು. ಪರಿಕಿಸಲಿದು ನಿನ್ನಾಶೀರ್ವಾದದ ಮಹಿಮದ ಬಲವೆಂಬೆ. ಭೋಗ ಷಟ್ಪದಿ. ಮುನ್ನ ನಾನು ಮಾಡಿದಂಥ ಪುಣ್ಯವಿಂದು ಫಲಿಸಿ ಸರ್ವ ವನ್ನು ಬೆಳಗು ವಿಷ್ಟಲಿಂಗಾತ್ಮಲಿಂಗವೇ ಎನ್ನುವಂಥ ಜ್ಞಾನವಾಯಿ ತನ್ನ ಜನ್ಮ ಸಫಲವಾಯಿತು. ನಿನ್ನ ಪದಗಳನ್ನು ಮನದಿ ಧ್ಯಾನಗೈಯುವೆ. ಈ ರೀತಿಯಾಗಿ ಸ್ತೋತ್ರ ಮಾಡಿ ಗುರುಪಾದಕ್ಕೆ ನಮಸ್ಕರಿಸಿದರು. ಗುರುವಿನ ಅಪ್ಪಣೆಯನ್ನು ಪಡೆದು ಚಿಕ್ಕೋಡಿಗೆ ಹೊರಟರು. ಒಮ್ಮೆ ಚಿಕ್ಕೋಡಿಯ ಸಾವಳಿಗೆ ಮಠದಲ್ಲಿ ಚಿನ್ನಯ್ಯನವರು ದೀಪಾರಾಧನೆ ಮಾಡುವುದಕ್ಕೆ ತನ್ನಲ್ಲಿ ಹಣವಿದ್ದಿಲ್ಲ ಮತ್ತು ಎಣ್ಣೆಯೂ ಇದ್ದಿಲ್ಲ. ನಂದಾದೀಪವನ್ನು ಬೆಳಗಿಸುವುದೆಂತು ಎಂಬ ಚಿಂತೆಯಲ್ಲಿದ್ದರು. ಈ ಚಿನ್ನಯ್ಯನವರಿಗೆ ದೀಪಾರಾಧನೆಯಲ್ಲಿ ಹೆಚ್ಚು ಆಸಕ್ತಿ. ಈ ಆಸಕ್ತಿಯು ತನ್ನ ಲಿಂಗದಲ್ಲಿ ಚಿ ಜ್ಯೋತಿಯನ್ನು ನೋಡಿದ್ದರಿಂದ ಜ್ಯೋತಿಯಲ್ಲಿಯೇ ಆಸಕ್ತಿ ಬುದ್ಧಿಯುಳ್ಳವರಾಗಿದ್ದರು.
ಮತ್ತು ಕಾರ್ತಿಕ ಮಾಸದ ದೀಪಾರಾಧನೆಯು ಇವರಿಗೆ ಬಹು ಇಷ್ಟ. ಸಾವಳಗಿ ಮಠದಲ್ಲಿ ಸದಾ ದೀಪಾರಾಧನೆ ಇದ್ದೇ ಇತ್ತು. ಅದು ಎಣ್ಣೆಯೂ ಇಲ್ಲ, ಹಣವೂ ಇಲ್ಲ, ದೀಪಾರಾಧನೆ ಸಾಗುವುದೆಂತು ಎಂಬ ಚಿಂತೆಯು ಅತಿಯಾಯಿತು. ಈ ಮಠದಲ್ಲಿ ಒಬ್ಬ ಬಾಲಕನು ದೀಪವು ಸಣ್ಣಗಾಗುತ್ತಿರುವುದನ್ನು ಕಂಡು, ಚಿನ್ನಯ್ಯ ಸ್ವಾಮಿಗಳೇ, ನಂದಾದೀಪವು ನಂದಿ ಹೋಗುತ್ತಿದೆ, ಎಣ್ಣೆಯು ಎಲ್ಲಿದೆ ಹೇಳಿರಿ, ನಾನು ಎಣ್ಣೆಯನ್ನು ಪ್ರಣತಿಗೆ ಹಾಕುತ್ತೇನೆ ಎಂದು ಕೇಳಿದನು. ಆ ಬಾಲಕನ ಮಾತನ್ನು ಕೇಳಿ ಚಿನ್ನಯ್ಯನವರು ಶ್ರೀ ಬಾಬಾ ಮಹಾರಾಜರನ್ನು ಧ್ಯಾನಿಸಿ, ಹೇ ಬಾಲಕನೇ, ಆ ತಂಬಿಗೆಯಲ್ಲಿ ಎಣ್ಣೆ ಇದೆ, ಪ್ರಣತಿಗೆ ಹಾಕೆಂದರು. ಆ ಬಾಲಕನು ತಂಬಿಗೆಯಲ್ಲಿರುವುದು ನೀರು, ಆದರೂ ಅವರ ವಾಕ್ಯದಲ್ಲಿ ವಿಶ್ವಾಸವಿಟ್ಟು ನೀರನ್ನೇ ಪ್ರಣತಿಗೆ ಹಾಕಿದನು. ಆ ನೀರು ಶ್ರೀ ಬಾಬಾ ಮಹಾರಾಜರ ಧ್ಯಾನ ಪ್ರಭಾವದಿಂದ ಎಣ್ಣೆಯಾಗಿ ಪರಿಣಮಿಸಿ ರಾತ್ರಿಯಲ್ಲೆಲ್ಲ ಹಾಗೇ ಉರಿಯಿತು. ಆ ಮಠದ ಸೇವಾ ಕಾರ್ಯಗಳನ್ನು ಮಾಡುತ್ತಿರುವ ಗುರುಲಿಂಗವ್ವನೆಂಬ ಭಕ್ತಳು ಪ್ರಾತಃ ಕಾಲಕ್ಕೆ ಮಠಕ್ಕೆ ಬಂದು ಉರಿಯುತ್ತಿರುವ ದೀಪದ ಪ್ರಣತಿಯಲ್ಲಿ ನೀರು ಇರುವುದನ್ನು ಕಂಡು, ಬೋ ಚಿನ್ನಯ್ಯ ಸ್ವಾಮಿಗಳೇ, ದೀಪದ ಪ್ರಣತಿಯಲ್ಲಿ ನೀರು ಇರುತ್ತದೆ, ಎಣ್ಣೆ ಇಲ್ಲ, ಇದು ಸೂಜಿಗವಾಗಿ ತೋರುತ್ತದೆ ಎಂದಳು. ನಿನ್ನಿನ ದಿನ ತಂಬಿಗೆಯಲ್ಲಿದ್ದ ನೀರನ್ನು ಪ್ರಣತಿಗೆ ಹಾಕಿದ ಬಾಲಕನು, ನಾನೇ ಗುರುಗಳ ಅಪ್ಪನ ಅಪ್ಪನೇ ಪ್ರಕಾರ ತಂಬಿಗೆಯಲ್ಲಿಯ ನೀರನ್ನು ಹಾಕಿದೆನು ಎಂದು ತಿಳಿಸಿದನು. ಆ ಗುರುಲಿಂಗವ್ವ ಭಕ್ತಳು ಪರಮಾಶ್ಚರ್ಯವನ್ನು ಹೊಂದಿ ಚಿನ್ನಯ್ಯ ಸ್ವಾಮಿಗಳ ಮಹಿಮಾ ಪ್ರಭಾವವೆಂದು ಬಗೆದಳು. ಅಷ್ಟರಲ್ಲಿಯೇ ಒಬ್ಬ ಭಕ್ತನು ದೀಪಾರಾಧನೆಗೆ ಯಥೇಷ್ಟವಾಗಿ ಎಣ್ಣೆಯನ್ನು ತಂದುಕೊಟ್ಟನು. ಶ್ರೀ ಚಿನ್ನಯ್ಯನವರು ಇದೆಲ್ಲ ಶ್ರೀ ಬಾಬಾ ಮಹಾರಾಜರ ಆಶೀರ್ವಾದ ಪ್ರಭಾವವೆಂದು ನಿಶ್ಚಯಿಸಿದರು. ಮತ್ತೇಬ ವಿಕ್ರೀಡಿತ ವೃತ್ತ ಜಲವೇ ತೈಲಮದಾಗಿ ಜ್ಯೋತಿ ವಿದದಂ ತಾಗುತ್ತಾ ತೋರಿದ್ದು ನೀ ನೊಳಗಿರ್ಪಾರ್ವರ ದಿವ್ಯಮಾದ ಮಹಿಮಾ ದಿಂದ ದಿಂದಲ್ಲ ದಿನ್ನುಂಟೆ ನೀನೆ ನೊಳಗಂ ವೇಣು ಹೊರ ಪ್ರದೇಶದಲಿಚಿ ಜ್ಯೋತಿರ್ಮಹ ಜ್ವಾಲಯಂ ಬೆಳಗುತ್ತಂ ನನಗಿಂತೂ ಸೋಜಿಗವನಂ ತೋರಿದೈ ಬಾಬಾಗುರು ತ್ರಿವಿಧಿ. ಹೊರಗೊಳಗೆ ಜ್ಯೋತಿಯಾಗಿರುವಂತೆ ಪರಿಕಾಂಬ ಕರುಣಿಸದೆ ನಿನ್ನ ಪರಮೋಕಾರವಂ ಮರೆಯಲಾಗುವುದೇ ಸದ್ಗುರುವೇ. ಚಿನ್ನಯ್ಯನವರು ಶ್ರೀ ಬಾಬಾ ಮಹಾರಾಜರ ಸಮಾಧಿಯ ದೀಪಾರಾಧನೆಯನ್ನು ತಮ್ಮ ಜೀವಾವಧಿ ಪರ್ಯಂತರ ತಾವೇ ನಡೆಸುತ್ತಿದ್ದರು. ಅಂದರೆ ವರ್ಷಕ್ಕೊಮ್ಮೆ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ದೀಪಾರಾಧನೆಯನ್ನು ತಮ್ಮ ತನುವಿರುವವರೆಗೂ ನಡೆಸಿದರು. ಚಿನ್ನಯ್ಯನವರು ಆಗಾಗ್ಗೆ ದತ್ತವಾಡಕ್ಕೆ ಬರುವುದು.
ಶ್ರೀಗಳವರ ಸಮಾಧಿಯ ದರ್ಶನ ಮಾಡುವುದು. ಕೇವಲ ದಿವಸ ದತ್ವಾಡದಲ್ಲಿಯೇ ವಾಸಿಸುತ್ತಲೂ ಇದ್ದರು. ಇವರು ಶ್ರೀ ಬಾಬಾ ಮಹಾರಾಜರ ಚಿಕ್ಕ ಮಗಳಾದ ಗಂಗವ್ವನವರಿಗೂ ಮತ್ತು ನಮಗೂ ಮನೆ ಮಂದಿಯವ ಮನೆ ಮಂದಿಯವರೆಲ್ಲರನ್ನೂ ಮುಂದಿಟ್ಟುಕೊಂಡು ಪ್ರತಿನಿತ್ಯ ಅಂಕಲ್ಗಿ ಶ್ರೀ ಅಡವಿ ಸ್ವಾಮಿಗಳವರ ಚರಿತ್ರೆಯನ್ನು, ಅಥಣಿ ಶ್ರೀ ಮುರುಗೇಂದ್ರ ಸ್ವಾಮಿಗಳ ಚರಿತ್ರೆಯನ್ನು, ಶಿರಹಟ್ಟಿ ಫಕ್ಕೀರ ಸ್ವಾಮಿಗಳವರ ಚರಿತ್ರೆಯನ್ನು, ಗರಗದ ಮಡಿವಾಳ ಸ್ವಾಮಿಗಳವರ ಚರಿತ್ರೆಯನ್ನು ಮತ್ತು ಜಗದನ್ನ ಬಸವಣ್ಣನವರೇ ಮುಂತಾದ ಶಿವಶರಣರ ವಚನಶಾಸ್ತ್ರವನ್ನು ಚೆನ್ನಾಗಿ ಬೋಧಿಸುತ್ತಿದ್ದರು. ಮತ್ತು ನಮಗೂ ಗಂಗವ್ವನವರಿಗೂ ಕನ್ನಡ ಭಾಷೆಯಲ್ಲಿ ಓದುವುದು, ಬರೆಯುವುದು ಮುಂತಾದ ವಿದ್ಯೆಯನ್ನು ಕಲಿಸುತ್ತಿದ್ದರು. ಶ್ರೀ ಚಿನ್ನಯ್ಯ ಸ್ವಾಮಿಗಳು ಚಿಕ್ಕೋಡಿಯ ತಮ್ಮ ಮಠದಲ್ಲಿಯೂ ಸಹ ಮೇಲ್ಕಂಡ ಚರಿತ್ರೆಗಳನ್ನು ಗುರುಲಿಂಗವ್ವ, ಸಿದ್ದವ್ವ, ಒಂಟಮುತಿ ಮುಂತಾದ ಭಕ್ತರಿಗೆ ಬೋಧಿಸುತ್ತಿದ್ದರು. ಇದರಂತೆ ಆ ಚರಿತ್ರೆಗಳನ್ನು ಬೆಳಗಾವಿ ಗ್ರಾಮದಲ್ಲಿರುವ ಭಕ್ತವೃಂದಕ್ಕೂ ಬೋಧಿಸುತ್ತಿದ್ದರು. ಅಲ್ಲಿನ ಭಕ್ತರೆಂದರೆ ಚಿನ್ನಯ್ಯ ಸ್ವಾಮಿಗಳವರ ಪ್ರಿಯ ಶಿಷ್ಯಳಾದ ಜಯಕನವರು, ಗಿಡ್ಡಣ್ಣವರ ಮಾಮಲೆದಾರರ ಕುಟುಂಬದವರು, ನರಗುಂದ ನೀಲವ್ವ ಮುಂತಾದ ಸ್ತ್ರೀಯರ ಗುಂಪು, ಶ್ರೀ ಗುರು ಭಕ್ತ ಶ್ರೀ ಮುರುಗೇಂದ್ರ ಶಿವಲಿಂಗಪ್ಪ ಬಾಳಿ, ಬಸವಂತಪ್ಪ, ಬಸಪ್ಪ ನಂದೆನ್ನವರ್, ಸಂಬಗಾಂವ್ಕರ್ ಇತ್ಯಾದಿ ಪುರುಷರ ಗುಂಪು ಬೆಳಗಾವಿಯಲ್ಲಿರುತ್ತದೆ. ಇವರೆಲ್ಲರೂ ಶ್ರೀ ಚಿನ್ನಯ್ಯ ಸ್ವಾಮಿಗಳವರ ಶಿಷ್ಯರು. ಶ್ರೀ ಚಿನ್ನಯ್ಯ ಸ್ವಾಮಿಗಳು ಬೆಳಗಾವಿಯಲ್ಲಿರುವ ಶ್ರೀ ಗುರುಭಕ್ತ ಮುರುಗೇಂದ್ರ ಶಿವಲಿಂಗಪ್ಪ ಬಾಳಿ ಇವರಿಗೆ ದತ್ವಾಡದ ಶ್ರೀ ಬಾಬಾ ಮಹಾರಾಜರವರ ಸಮಾರಾಧನೆಗೆ ಪ್ರತಿ ವರ್ಷ ಶಕ್ಯನುಸಾರ ಧನ ಧಾನ್ಯವನ್ನು ಕೊಡತಕ್ಕದ್ದೆಂದು ನೇಮಿಸಿದ್ದರು. ಶ್ರೀ ಮುರುಗೇಂದ್ರಪ್ಪ ಬಾಳಿ ಇವರು ತಮ್ಮ ಗುರುವಚನ ಪ್ರಕಾರ ಪ್ರತಿ ವರ್ಷವೂ ತಪ್ಪದೆ ಧನ ಧಾನ್ಯವನ್ನು, ಬೆಲ್ಲ ವಗೈರೆ ಊಟದ ಪದಾರ್ಥವನ್ನು ತಂದು ಶ್ರೀ ಬಾಬಾ ಮಹಾರಾಜರ ಪುಣ್ಯಾರಾಧನೆಗೆ ವಿನಿಯೋಗಿಸುತ್ತಿದ್ದರು. ಅಲ್ಲದೆ ಅಲ್ಲಿ ಕೀರ್ತನೆ ಪ್ರವಚನೆ ಮಾಡುವ ಜನರನ್ನು ಸಹ ತಾವೇ ಕರೆದುಕೊಂಡು ಬಂದು ಆ ಪುಣ್ಯಾರಾಧನೆಯ ಕಾರ್ಯವನ್ನು ಯಶಸ್ವಿಗೊಳಿಸುತ್ತಿದ್ದರು. ಇವರು ತಮ್ಮ ಜೀವಾವಧಿ ಪರ್ಯಂತರ ಶ್ರೀ ಬಾಬಾ ಮಹಾರಾಜರವರ ಪುಣ್ಯಾರಾಧನೆ ಮಹಾಕಾರ್ಯದಲ್ಲಿ ಭಾಗವಹಿಸಿದ ಮಹಾ ವ್ಯಕ್ತಿಗಳು.
ಶ್ರೀ ಬಸವಂತಪ್ಪ ನಂದನವರ್ ಇವರು ಶ್ರೀ ಗೌರಾಂಬಾ ಮಾತಾಜಿಯವರ ಅಂತ್ಯಕಾಲದಲ್ಲಿ ಅತಿ ಆದರಪೂರ್ವಕ ಸೇವೆಯನ್ನು ಸಲ್ಲಿಸಿದ ಮಹಾಭಕ್ತರು. ಶ್ರೀ ಚಿನ್ನಯ್ಯನವರು ತಮ್ಮ ಆಯುಷ್ಯದಲ್ಲಿ ಅನೇಕ ಜನಭಕ್ತರನ್ನು ಉದ್ಧರಿಸಿ ತಮ್ಮ ಅವಸಾನ ಕಾಲವನ್ನು ಮುಂಚಿತವಾಗಿಯೇ ತಿಳಿಯಪಡಿಸಿ ಮೊದಲೇ ತಮಗಾಗಿ ಕಟ್ಟಿದ ಸಮಾಧಿಯಲ್ಲಿ ನೆಲೆಸಿದ ಮಹಾ ವಿಭೂತಿಗಳು. ಗುರುವಯ್ಯನವರ ಪುತ್ರಿಯಾದ ಗದಗವ್ಯನವರು ಗುರು ಲಿಂಗ ಜಂಗಮ ಆರಾಧಕರಾಗಿ ಈಗಲೂ ಗೋಕಾಕ್ ಗ್ರಾಮದಲ್ಲಿ ಸುಖ ಸೌಭಾಗ್ಯ ಸಂಪತ್ತಶೀಲರಾಗಿ ಇರುತ್ತಾರೆ ಮತ್ತು ಶ್ರೀ ಬಾಬಾ ಮಹಾರಾಜ್ ಅವರ ವಿಷಯದಲ್ಲಿ ಭಕ್ತಿ ವಿಶ್ವಾಸ ಉಳ್ಳವರಾಗಿರುತ್ತಾರೆ. ಎಂಬಲ್ಲಿಗೆ ಶ್ರೀ ಸದ್ಗುರು ಬಾಬಾ ಮಹಾರಾಜ್ ಅವರ ಚರಿತಾಮೃತದಲ್ಲಿ ಹದಿನೈದನೆಯ ಅಧ್ಯಾಯವು ಮುಗಿದಿತು.
ಜೈ ಜೈ ಶಿವ ಪಾರ್ವತಿ.